ಎರಡು ದಿನದ ಕೆಳಗೆ ನನ್ನ ಚಾನಲ್ನಲ್ಲಿ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾವು ಮಾಡಿದ ಪೂಜೆ ಭಗವಂತ ಸ್ವೀಕರಿಸಿದನೋ ಇಲ್ಲವೋ ಅಂತ ತಿಳಿಯೋದು ಹೇಗೆ ಅಂಥೇಳಿ ಆ ವಿಷಯದ ಬಗ್ಗೆ ಮಾತಾಡಿ ವಿಡಿಯೋ ಹಾಕಿದ್ದೆ. ಅದಕ್ಕೊಬ್ಬರು ಕಮೆಂಟ್ ಮಾಡಿದರು. ಅದೇನು ಅಂತಂದರೆ, ಕೆಲವರು ಮಾಂಸ ತಿಂದು ಪೂಜೆ ಮಾಡ್ತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ, ಅಂಥವ್ರಿಗೆ ಹೇಗೆ ಬುದ್ಧಿ ಹೇಳಬೇಕು, ಅದನ್ನು ನೀವು ನನಗೆ ತಿಳಿಸ್ಕೊಡಿ ಅಂಥೇಳಿ ಕೇಳಿದರು. ಅದಕ್ಕೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಕೆಲವೊಂದು ಉದಾಹರಣೆಗಳನ್ನು ಕೊಡ್ತೀನಿ. ಆ ಉದಾಹರಣೆಗಳ ಮೂಲಕ ನಿಮಗೆ ಗೊತ್ತಾಗತ್ತೆ ನಾನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗತ್ತೆ. ನಾನು ಅದನ್ನು ನಿಮಗೆ ತಿಳಿಸೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸಪೋರ್ಟ್ ಮಾಡ್ತೀರಾ ಅಲ್ವಾ, ಏನಂತೀರಾ? ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಮೊದಲನೇ ಉದಾಹರಣೆ, ವಾಲ್ಮೀಕಿಗಳು. ಅವರು ಋಷಿಗಳಾಗೋಕ್ಕಿಂತ ಮುಂಚೆ ಅವರು ಬೇಡರ ಒಂದು ವೃತ್ತಿನಲ್ಲಿದ್ದರು. ಬೇಡ ಅಂತಲೇ ಕರಿತಿದ್ರು, ಅವ್ರ ಹೆಸರೇನು ಅಂತ ನನಗೆ ಗೊತ್ತಿಲ್ಲ. ಆ ವೃತ್ತಿನಲ್ಲಿದ್ದಾಗ ಅವರು ಪ್ರಾಣಿಗಳನ್ನ ಸಾಯಿಸಿ ಅದನ್ನು ತಿಂದು ಬದುಕ್ತಿದ್ದಿದ್ದವರು. ಭಗವಂತನ ಕರುಣೆ ನೋಡಿ ವಾಲ್ಮೀಕಿಗಳ ಯೋಗ್ಯತೆ ತುಂಬ ದೊಡ್ಡದಿತ್ತು. ಅದನ್ನು ನೋಡಿ ಭಗವಂತ ನಾರದ್ರನ್ನ ಕಳಿಸಿದ್ರು. ಕಳಿಸಿ ಅವರನ್ನ ಉದ್ಧಾರ ಮಾಡು ಅಂಥೇಳಿ. ಹಾಗಾಗಿ ನಾರದರು ಬಂದರು. ಬಂದು ಬುದ್ಧಿ ಹೇಳಿದ್ರು, ನೋಡು, ಒಂದು ಪ್ರಾಣಿನ ಕೊಂದು ತಿಂತಿದ್ಯಾ, ಅದು ತಪ್ಪು ಅಂತ ಹೇಳಿದರೆ ಒಪ್ಕೊಳ್ಳಲ್ಲ. ಸರಿ ಆಯಿತು, ನಿನ್ನ ಪಾಪದಲ್ಲಿ ನಿನ್ನ ಹೆಂಡತಿ ಮಕ್ಕಳು ತಗೊಳ್ತಾರ ನಿನ್ನ ಪಾಪನ, ಕೇಳು. ನೀ ಏನು ಹೇಳ್ತಿದ್ಯಾ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ನಾನು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯಾ, ಸರಿ ಕೇಳು ನಿನ್ನ ಹೆಂಡತಿ ಮಕ್ಕಳನ್ನು ಅಂತ ಹೇಳಿ ನಾರದರು ಕೇಳಕ್ಕೆ ಹೇಳ್ತಾರಂತೆ. ಆಯಿತು ನಾ ಕೇಳ್ತೀನಿ ಅಂಥೇಳಿ ವಾಲ್ಮೀಕಿಗಳು ಬಂದು ಕೇಳ್ತಾರಂತೆ ಹೆಂಡತಿನ, ನಾನು ಯಾಕೆ ನಿನ್ನ ಪಾಪದಲ್ಲಿ ಪಾಲು ತಗೊಳ್ಳಿ, ನಾ ತಗೊಳ್ಳಲ್ಲ ಅಂಥೇಳಿ ಹೆಂಡತಿ ಮಕ್ಕಳು ಎಲ್ಲ ಹಾಗೆ ಹೇಳ್ತಾರಂತೆ. ಹೇಳಿದಾಗ ನಾರದರು ಹೇಳಿದ್ದು ನಿಜ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ ಅಂಥೇಳಿ ಅವರು ತಮ್ಮನ್ನು ತಾವು ತಿದ್ದುಕೊಂಡು ಋಷಿಗಳಾದರು. ಆಮೇಲೆ ರ ಅಂದರೆ ರಾಮನ ಮಕ್ಕಳನ್ನು ಸೀತಾದೇವಿನ ಇಟ್ಕೊಂಡು ನೋಡಿಕೊಂಡ್ರು. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ರು. ಯಾಕೆ? ವಾಲ್ಮೀಕಿಗಳ ಯೋಗ್ಯತೆ ಅಷ್ಟು ಚೆನ್ನಾಗಿತ್ತು, ತುಂಬ ದೊಡ್ಡದು ಅವ್ರ ಯೋಗ್ಯತೆ, ಹಾಗಾಗೇ ಉದ್ಧಾರ ಮಾಡಿದ್ದು. ಮಾಂಸ ತಿಂದರೆ ಅವರ ಅಂದರೆ ಅವ್ರು ಮಾಡೋ ಪೂಜೆ ತಗೊಳ್ತಾನ ಇಲ್ವಾ ಅಂತ ಏನಿಲ್ಲ, ಭಗವಂತ ತಗೊಳ್ತಾನೆ, ಆದರೆ ಅವ್ರ ಯೋಗ್ಯತೆ ಚೆನ್ನಾಗಿರಬೇಕು ಅಷ್ಟೆ. ಇನ್ನು ಎರಡನೇ ಎಕ್ಸಾಂಪಲ್ ಈಗ ನಾನು ಕೊಡ್ತೀನಿ ನಿಮ್ಗೆ. ಭಕ್ತ kannappa ಪ್ರತಿಯೊಬ್ಬರಿಗೂ ಗೊತ್ತಿದೆ. ಭಕ್ತ kannappa ಎಂಥ ಭಕ್ತಿ ಅವ್ರಿಗೆ ಅವ್ರಿಗಿದ್ದಿದ್ದು ಭಕ್ತಿ ಭಗವಂತನ ಮೇಲೆ.
ಅವರು ಮಾಂಸ ತಿನ್ನೋದಲ್ಲದೆ ಭಗವಂತನಿಗೂ ಮಾಂಸ ಇಡ್ತಿದ್ರು ಅವರು. ಆದರೆ ನಿಷ್ಕಲ್ಮಶ ಭಕ್ತಿ ಇತ್ತವ್ರಿಗೆ, ಹಾಗಾಗಿ ಅನುಗ್ರಹ ಮಾಡಿದ್ರು ಭಗವಂತ, ಅವನ ಭಕ್ತಿನೂ ಸ್ವೀಕಾರ ಮಾಡಿದ್ರು ಅಲ್ವಾ? ಯಾಕೆ? ಭಗವಂತನ ಮೇಲೆ ಅತಿಯಾದ ನಂಬಿಕೆ ಇತ್ತು, ಅಷ್ಟೇ ನಿಷ್ಕಲ್ಮಶ ಭಕ್ತಿನೂ ಇತ್ತು ಭಕ್ತ ಕಣ್ಣಪ್ಪಂಗೆ. ಹಾಗಾಗಿ ಅವನ ಭಕ್ತಿನ ಸ್ವೀಕಾರ ಮಾಡಿದ್ದು. ಇನ್ನು ಮೂರನೇ ಎಕ್ಸಾಂಪಲ್ಲು, ಧ್ರುವ ಮಹಾರಾಜರು ಕ್ಷತ್ರಿಯ, ಐದು ವರ್ಷದ ಬಾಲಕರಿ. ಏನು ತಿಳುವಳಿಕೆ ಇತ್ತು ಐದು ವರ್ಷದ ಬಾಲಕಂಗೆ? ದೇವರು ಅಂದರೆ ಏನು ಅನ್ನೋದೇ ತಿಳುವಳಿಕೆ ಇಲ್ಲ. ಅಂಥ ವಯಸ್ಸಲ್ಲಿ ಬಂದು ಭಗವಂತನಿಗೆ ಭಗವಂತನ ಧ್ಯಾನನೇ ಮಾಡಿದ್ರು ಅವರು, ಭಗವಂತನ ಒಲಿಸ್ಕೊಂಡ್ರು. ಆದರೆ ಧ್ರುವ ಮಹಾರಾಜರ ಯೋಗ್ಯತೆ ತುಂಬ ದೊಡ್ಡದು. ಹಾಗಾಗೆ ನಾರದ್ರನ್ನ ಕಳಿಸಿದ್ದು. ನಾರದರು ಉಪದೇಶ ಮಾಡಿದ್ರು. ಉಪದೇಶ ಮಾಡೋಕ್ಕೆ ನಮ್ಮ ಮುಂಚೆ ಪರೀಕ್ಷೆ ಮಾಡಿದ್ರು. ನೀನು ಸಣ್ಣ ಹುಡುಗ, ಕಾಡು ಪ್ರಾಣಿಗಳು ಬಂದು ನಿನ್ನ ತಿನ್ಬಿಡತ್ತೆ, ಹಾಗೆ ಮಾಡಬೇಡ, ನೀನು ಹೋಗು, ನಿಮ್ಮ ಅಮ್ಮನ ಜೊತೆ ಇರು ಅಂತ ಹೇಳಿದ್ರು. ಆದರೆ ಕೇಳಲಿಲ್ವೇ? ಯಾಕೆ? ನಾನು ನಮ್ಮ ತಾಯಿ ಹೇಳಿದ್ದಾರೆ, ನಾನು ನಮ್ಮ ಅಪ್ಪನ ತೊಡೆ ಮೇಲೆ ಕೂತ್ಕೋಬೇಕು ಅಂದರೆ ಭಗವಂತನ ಕೇಳಬೇಕು ಅಂಥೇಳಿ. ನಾನು ಮಾಡ್ತೀನಿ, ಭಗವಂತನ ಧ್ಯಾನ ಮಾಡಿ ಮಾಡ್ತೀನಿ, ನಾನು ಭಗವಂತನ ಒಲಿಸ್ಕೋಬೇಕು, ಇಷ್ಟೇ ಇದ್ದಿದ್ದು ತಲೆಯಲ್ಲಿ. ತಾಯಿ ಕೂಡ ಪಾಪ ಹೋಗ್ಬಾ ಅಂತಂದರೆ ಹೊರತಾಗಿ ಹೆದರ್ಸ್ಲಿಲ್ಲ. ಆದರೆ ನಾರದರು ಪರೀಕ್ಷೆ ಮಾಡಿದ್ದಷ್ಟೆ. ಆಮೇಲೆ ಅವರೇ ಒಂದು ಮಾರ್ಗ ತೋರಿಸಿದ್ರು, ಭಗವಂತನ ಧ್ಯಾನ ಮಾಡೋದು ಹೇಗೆ, ಅವನನ್ನು ಒಲಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ನಾರದ್ರೆ ಬುದ್ಧಿ ಹೇಳಿದ್ರು. ಹಾಗೆ ಒಂದು ಮಾರ್ಗನೂ ತೋರಿಸಿದ್ರು. ಕಠಿಣವಾದ ಒಂದು ತಪಸ್ಸೆ ಮಾಡಿದ್ರು ಧ್ರುವ ಮಹಾರಾಜರು, ಭಗವಂತನ ಒಲಿಸ್ಕೊಂಡ್ರು. ಈಗಲೂ ಅವರು ಒಂದು ನಕ್ಷತ್ರದಂತೆ ಇದ್ದಾರೆ, ಆಕಾಶದಲ್ಲಿ ಮೆರೀತಿದ್ದಾರೆ. ಪ್ರತಿಯೊಬ್ಬರೂ ನೋಡಬಹುದು ಧ್ರುವ ಮಹಾರಾಜರನ್ನ ನಕ್ಷತ್ರದ ರೂಪದಲ್ಲಿ. ಹೀಗೆ ಇನ್ನು ನಾಲ್ಕನೇ ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ. ಕನಕದಾಸರು ಕುರುಬ ಜಾತಿಲಿ ಹುಟ್ಟಿದ್ದವರು. ಆದರೂ ಕೂಡ ಭಗವಂತ ಎಷ್ಟು ಅನುಗ್ರಹ ಮಾಡಿದ್ರು ರೀ ಕನಕದಾಸರಿಗೆ. ಉನ್ನತ ಮಟ್ಟಕ್ಕೆ ಹೊರಟೋದ್ರು. ಆಮೇಲೆ ಯಾಕೆ ತಲೆ ಮೇಲೆ ಇಟ್ಕೊಂಡ್ರು ಕನಕದಾಸರನ್ನ ಭಗವಂತ. ಕಾಣಿಸ್ತಿದ್ದ ಕೂಡ ಕನಕದಾಸರಿಗೆ ಭಗವಂತ. ಯಾಕೆ? ಅವ್ರದ್ದು ಕೂಡ ನಿಷ್ಕಲ್ಮಶ ಭಕ್ತಿ ರೀ. ಆದರೆ ಅವ್ರು ಮಾಂಸ ತಿಂತಿರ್ಲಿಲ್ಲ. ಹಾಗಂತ ನಾನು ಇಲ್ಲಿ ಮಾಂಸ ತಿಂದರೆ ತಪ್ಪು, ತಿನ್ನಬಾರ್ದು ಅಂತ ನಾನು ಹೇಳ್ತಿಲ್ಲ. ಮಾಂಸ ತಿಂದರು ತಿನ್ನಲಿಲ್ಲ ಅಂತಂದರು ನಿಷ್ಕಲ್ಮಶ ಭಕ್ತಿ ಇರಬೇಕು, ಭಗವಂತನ ಮೇಲೆ ಅಪಾರವಾದ ನಂಬಿಕೆ ಇರಬೇಕು, ನನ್ನನ್ನು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರಬೇಕು. ಈಗ ಎಕ್ಸಾಂಪಲ್ ನಿಮಗೆ ಅರ್ಥ ಆಗೋ ಥರ ಹೇಳಬೇಕು ಅಂದರೆ, ಒಂದು ಮಗು ತಾಯಿನ ಎಷ್ಟು ನಂಬತ್ತೆ ಹೇಳಿ, ಆ ಥರ ನಂಬಬೇಕು ನಾವು ಭಗವಂತನ. ಆ ಥರ ನಂಬಿ ನಾವು ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಕಾಪಾಡ್ತಾನೆ, ರಕ್ಷಣೆ ಮಾಡ್ತಾನೆ, ಅನುಗ್ರಹನೂ ಮಾಡ್ತಾನೆ.
ಇನ್ನು ಫೈನಲ್ ಆಗಿ ಐದನೇದು ಲಾಸ್ಟ್ ಉದಾಹರಣೆ ಕೊಟ್ಬಿಡ್ತೀನಿ ನಿಮಗೆ. ನಾರದರು ನಾರದರಾಗಿ ಅವರು ಒಂದು ಆ ಪದವಿಗೆ ಹುಟ್ ಬರೋಕ್ಕಿಂತ ಮುಂಚೆ, ಅಂದರೆ ನಾರದರು ಬ್ರಹ್ಮದೇವರ ಮಗ. ಬ್ರಹ್ಮದೇವರ ಹೊಟ್ಟೆಯಲ್ಲಿ ಹುಟ್ಟೋಕ್ಕಿಂತ ಮುಂಚೆ ಅವರು ಒಬ್ಬರು ಶೂದ್ರ ಬಾಲಕನಾಗಿದ್ದರು. ಆದರೆ ಅವರು ಎಷ್ಟು ಸೇವೆ ಮಾಡಿದ್ರು ರೀ, ಅವರು ಅವರ ಒಂದು ಯೋಗ್ಯತೆಯೂ ತುಂಬ ದೊಡ್ಡದು ನಾರದ್ರದು. ಹಾಗಾಗಿ ಅವರು ತುಂಬ ಸೇವೆ ಮಾಡಿದ್ರು, ನಿಷ್ಕಲ್ಮಶ ಭಕ್ತಿ ಮಾಡಿದ್ರು. ಆದರೆ ನಾನೀಗೇನೊಂದು ಎಕ್ಸಾಂಪಲ್ಸ್ನ ಕೊಟ್ಟೆ ಅಲ್ವಾ, ಅವ್ರಿಗೆ ಯಾರಿಗೂ ಕೂಡ ಅಹಂ ಇರಲಿಲ್ಲ, ನಾನು ಅನ್ನೋದಿರಲಿಲ್ಲ. ನಿಷ್ಕಲ್ಮಶ ಭಕ್ತಿ ಮಾತ್ರ ಇತ್ತು. ಭಗವಂತ ನನಗೆ ಅನುಗ್ರಹ ಮಾಡಬೇಕು ಅನ್ನೋದೊಂದೇ ಇತ್ತು. ನಿಸ್ವಾರ್ಥ ಅನ್ನೋದಿತ್ತು, ಸ್ವಾರ್ಥ ಅನ್ನೋದಿರಲಿಲ್ಲ ಅವ್ರಿಗೆ. ಹಾಗಾಗೆ ಭಗವಂತ ಅವರನ್ನೆಲ್ಲ ಮೇಲಿಟ್ಬಿಟ್ರು, ತುಂಬ ಮೇಲಿಟ್ಬಿಟ್ರು. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸ್ವಾರ್ಥ ಅನ್ನೋದಿರಲಿಲ್ಲ ಅಂದರೆ ಒಂದು. ಎರಡನೇದು ಏನು ಅಂತಂದರೆ ಅವನನ್ನು ನಂಬಬೇಕು ನಾವು, ಭಗವಂತನ. ಅವನೇ ನಮಗೆಲ್ಲ, ಅವನಿಲ್ಲದೆ ನಮಗೇನೂ ಇಲ್ಲ ಅನ್ನೋದನ್ನು ನಾವು ಮೈಂಡಲ್ಲಿ ಇಟ್ಕೊಂಡ್ರೆ ಖಂಡಿತ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಬೇರೆ ಇನ್ನೇನಿಲ್ಲ. ಮಾಂಸ ತಿಂದರೆ ಒಂದು, ತಿನ್ನಲಿಲ್ಲ ಅಂತಂದರೆ ಒಂದು ಅಲ್ಲ. ಅವರನ್ನು ಅನುಗ್ರಹ ಮಾಡಬೇಕು ಅಂತಂದರೆ ಮಾಂಸ ತಿಂದು ಮಾಡಿದ್ರು, ತಿಂದಿಲ್ಲ ಅಂತ ಮಾಡಿದ್ರು ಅನುಗ್ರಹ ಮಾಡ್ತಾನೆ. ಅವ್ರಿಗೆ ಮಾಂಸ ಬಿಡಿಸ್ಬಿಡ್ತಾನೆ. ಆಮೇಲೆ ಎಷ್ಟೋ ಜನ ಗೌಡ್ರು ರೀ ಮಾಂಸ ತಿನ್ನ ತಿಂದೇ ಇರಲ್ಲ, ಕೆಲವ್ರು ತಿಂದರು ಆಮೇಲೆ ಬಿಟ್ಬಿಡ್ತಾರೆ ಮಧ್ಯದಲ್ಲಿ ಬಿಟ್ಟು ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಸಾಧನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಡೀತಾರೆ. ಜಪ ತಪ ಮತ್ತು ಅವರು ಕೂಡ ಏಕಾದಶಿ ಉಪವಾಸ ಮಾಡೋರಿದ್ದಾರೆ ಗೌಡ್ರು ಕೂಡ ಎಷ್ಟೋ ಜನ ನಾನು ನೋಡಿದ್ದೀನಿ. ಅಷ್ಟೇ, ಅವ್ರ ಯೋಗ್ಯತೆ ಹೇಗಿದೆ ಹಾಗೆ ಭಗವಂತ ಕರ್ಕೊಂಡು ಹೋಗ್ತಾರೆ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ನಿಮಗೆ.